ಎಲ್ಲರಿಗೂ ನಮಸ್ಕಾರಗಳು. C E T ಎರಡ್ ಸಾವಿರದ ಇಪ್ಪತ್ತೈದರ ಪಠ್ಯಕ್ರಮ, ಈ ಒಂದು ಕರ್ನಾಟಕದ ಸಿ ಇ ಟಿಗಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಪರೀಕ್ಷೆಯ ಸ- ಸ- ವೇಳಾಪತ್ರಿಕೆಯನ್ನ ಮತ್ತು ಈಗಾಗಲೇ ಪರೀಕ್ಷೆಯ ವೇಳಾಪತ್ರಿಕೆ ಮತ್ತು ಅಪ್ಲಿಕೇಶನ್ ಫಾರ್ಮ್ ಹಾಕುವಂತ ಡೇಟು ಕೂಡ ಈಗಾಗಲೇ ಅನೌನ್ಸ್ ಅನ್ನು ಮಾಡಿರ್ತಾರೆ. ಇದರ ಜೊತೆಗೆ ಈ ಒಂದು ಪಠ್ಯಕ್ರಮ ಕೂಡ ಬಿಟ್ಟಿರ್ತಾರೆ. ಇಲ್ಲಿ ಪಠ್ಯಕ್ರಮಗಳ ರಸಾಯನಶಾಸ್ತ್ರ ಪಠ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದು, ಗಣಿತಶಾಸ್ತ್ರ ಪಠ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದು, ಜೀವಶಾಸ್ತ್ರ ಪಠ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದು, ಅದೇ ರೀತಿ ಭೌತಶಾಸ್ತ್ರ ಪಠ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದು. ಈ ನಾಲ್ಕು ವಿಷಯಗಳಿಗೆ ಸಂಬಂಧಪಟ್ಟಿರುವಂತಹ ಸಿ ಇ ಟಿ ಯಲ್ಲಿ ಪ್ರಶ್ನೆಗಳನ್ನ, ಈ ಒಂದು ಯಾವ್ಯಾವ ಘಟಕಗಳನ್ನ, ಪ್ರತಿಯೊಂದು ವಿಷಯದಲ್ಲಿ ಯಾವ್ಯಾವ ಘಟಕಗಳಿವೆ, ಸಬ್ ಟಾಪಿಕ್ ಯಾವುದು ಅಂತಕ್ಕಂಥ ಪ್ರತಿಯೊಂದು ವಿವರಣೆಯನ್ನ ಈ ಒಂದು ಪಿ ಡಿ ಎಫ್ ಲಿಂಕ್ ಅನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರುತ್ತೇನೆ. ಮತ್ತು ಈಗ ಅವುಗಳನ್ನು ನೋಡೋಣ. ಮೊದಲಿಗೆ ಇಲ್ಲಿ ನೋಡಿ, ಕೆಮಿಸ್ಟ್ರಿಯನ್ನ ಕೊಟ್ಟಿದ್ದಾರೆ. ಕೆಮಿಸ್ಟ್ರಿ ಟಾಪಿಕ್ಗಳು ಯಾವುದು, ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಚಾಪ್ಟರ್ಗಳಿಗೆ ಸಂಬಂಧಪಟ್ಟಿರುವಂತೆ ಸಂಪೂರ್ಣವಾದಂತ ಇಲ್ಲಿ ಎಲ್ಲ ಟಾಪಿಕ್ಗಳು ಮತ್ತು ಸಬ್ ಟಾಪಿಕ್ಗಳನ್ನ ಕೊಟ್ಟಿರ್ತಾರೆ. ಅದೇ ರೀತಿ ಗಣಿತ ವಿಷಯಕ್ಕೆ ಮ್ಯಾಥಮೆಟಿಕ್ಸ್, ಇದಕ್ಕೂ ಕೂಡ ಎಲ್ಲ ಟಾಪಿಕ್ಗಳನ್ನ ಇಲ್ಲಿ ಕೊಟ್ಟಿರ್ತಾರೆ. ತಾವು ಇವುಗಳನ್ನ ನೋಡ್ಕೊಳ್ಬೇಕು, ಯಾವ್ಯಾವ ಟಾಪಿಕ್ ಇವೆ, ಈ ವರ್ಷದ ಸಿ ಇ ಟಿ ಪರೀಕ್ಷೆಯಲ್ಲಿ ಯಾವ ಇಲ್ಲ ಅಂತಕ್ಕಂಥದನ್ನ ಕ್ಲಿಯರ್ ಆಗಿ ಇಲ್ಲಿ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಅಂತ ಹೇಳುತ್ತಾ, ಅದೇ ರೀತಿ ಬಯಾಲಜಿ ಇದೆ ಇಲ್ಲಿ. ಬಯಾಲಜಿ, ಬಾಟ್ನಿ ಮತ್ತು ಝುವಾಲಜಿ ಎರಡೂ ವಿಷಯಗಳಿಗೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂತಹ ವಿವರಣೆಯನ್ನ ಇದೆ. ಅದೇ ರೀತಿ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತಹ ಸಿಲೆಬಸ್ ಕೂಡ ಇದೆ. ಸಿಇಟಿ ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿಗಳಿಗಾಗಿ, ಸಿಇಟಿ ಎರಡ್ ಸಾವಿರದ ಇಪ್ಪತ್ತೈದು ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿಗಳು ಈ ಒಂದು ಪ್ರಶ್ನೆ ಪ- ಪಠ್ಯಕ್ರಮವನ್ನ ಸ- ಸಂಪೂರ್ಣವಾಗಿ ಅಭ್ಯಾಸವನ್ನ ಮಾಡ್ಕೊಳ್ಬೇಕು. ಈ ಪ್ರಶ್ನೆ ಈ ಒಂದು ಟಾಪಿಕ್ಗೆ ಸಂಬಂಧಪಟ್ಟಿರುವಂತ, ಈ ಒಂದು ಸಿಲೆಬಸ್ಗೆ ಸಂಬಂಧಪಟ್ಟಿರುವಂತಹ ರಿಲೇಟೆಡ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಇರುತ್ತವೆ ಅಂತ ಹೇಳುತ್ತಾ, ಈ ಒಂದು ಸಿಲೆಬಸ್ ಅನ್ನ ಬಿಟ್ಟಿರುವುದಕ್ಕಾಗಿ ಅವರಿಗೆ ಧನ್ಯವಾದಗಳು ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.